ತುಂಬಾ ಚೆನ್ನಾಗಿದೆ ಬ್ರೋ. ಕಿಚ್ಚ ಬಾಸ್ ಅಂತೂ ಸಖತ್ ಸಾಂಗ್, ಡೈರೆಕ್ಷನ್ ಸೂಪರ್ ಇದೆ. ಮೂವಿ ನೋಡಿದ್ಮೇಲೆ ನಮ್ ಬ್ರೋಗು ಟರ್ಮ್ ಇನ್ಸೂರೆನ್ಸ್ ಮಾಡಿಸ್ಬೇಕು ಅಂತ ಅನ್ಸಿದೆ ನಮ್ಗೆ.
ಇವ್ರ ಸತ್ರ ಯಾರು ಕೋಟಿ?
ಮೂವಿ ನೋಡಿದ್ಮೇಲೆ ನಮಗೂ ಲವ್ ಮಾಡ್ಬೇಕು ಅನ್ಸಿದೆ ಒಬ್ರುನಲ್ಲ, ಕೃಷ್ಣ ಬ್ರೋ ತರ.
ಕೃಷ್ಣ.
ಸೂಪರ್ ಆಗಿದೆ.
ಚೆನ್ನಾಗಿದೆ, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಚೆನ್ನಾಗಿದೆ.
ಚೆನ್ನಾಗಿತ್ತು ಅಂಕಲ್. ಮೂವಿ ತುಂಬ ಚೆನ್ನಾಗೇ ಇತ್ತು. ಫೈನಲ್ ತನಕನೂ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇತ್ತು ಮೂವಿ. I enjoyed this.
ಹೊಸ ಡೈರೆಕ್ಷನ್ ಹೇಗಿದೆ?
ಇಲ್ಲ, ತುಂಬ ಚೆನ್ನಾಗೇ ಡೈರೆಕ್ಷನ್ ಮಾಡಿದ್ದಾರೆ, ಚೆನ್ನಾಗಿದೆ ರೈಟಿಂಗು. ಟ್ವಿಸ್ಟ್ ಮೇಲೆ ಲಾಸ್ಟ್ನೇ ತನಕ, ಎಂಡಿನ ತನಕ ಟ್ವಿಸ್ಟ್ ಇತ್ತು ವಿತ್ ಕಾಮಿಡಿ. ಸಾಧು ಕೋಕಿಲ ಅವ್ರದ್ದು ತುಂಬ ಚೆನ್ನಾಗೇ ಇದೆ ಮೂವಿ, ಎಲ್ಲರೂ ನೋಡ್ಬೋದು.
ಸೂಪರ್ ಸೂಪರ್
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು ಫಿಲಮು ತುಂಬ ಮಸ್ತಾಗಿದೆ, ಆ್ಯಕ್ಟಿಂಗ್ ಮಸ್ತಾಗಿದೆ.
ಒಳ್ಳೆ ಮೂವಿ ಬ್ರೋ, ಈ ಜನರೇಷನ್ಗೆ ಬೇಕಾಗಿರೋ ಮೂವಿ. ಕನ್ನಡ ಇಂಡಸ್ಟ್ರಿ ಇದೇ ತರ ಬೆಳಿಬೇಕು ಬ್ರೋ.
ಸೆಕೆಂಡ್ ಹಾಫ್ ತುಂಬಾ ಚೆನ್ನಾಗಿತ್ತು ಬ್ರೋ.
ಆಲ್ರೌಂಡರು, ಕಾಮಿಡಿ ಚೆನ್ನಾಗಿತ್ತು. Kichcha Sudeep sir song super ಆಗಿತ್ತು.
ಸೈಕ್ ಆಗಿತ್ತು ಬ್ರೋ ಮೂವಿ, ಸೈಕ್ ಆಗಿತ್ತು. ಆಕ್ಚುಲಿ ಹೇಳ್ಬೇಕಾದ್ರೆ ಒಳ್ಳೆ ಸ್ಟೋರಿ, ಎಲ್ಲರೂ ಬಂದು ನೋಡಿ, ಒಳ್ಳೆ ರಿವ್ಯೂ ಇದೆ. I will recommend you.
Movie ಚೆನ್ನಾಗಿತ್ತು.
ನಮಸ್ಕಾರ, ನನ್ನ ಹೆಸರು ಅಭಿಷೇಕ್ ಅಂತ. ನಾನು ಸೆಕೆಂಡ್ ಟೈಮ್ ಮೂವಿ ನೋಡಕ್ಕೆ ಬಂದಿದ್ದೀನಿ. ಈ ಮೂವಿಯಲ್ಲಿ ಎಲ್ಲ ಚೆನ್ನಾಗಿದೆ ಮೂವಿ ಎಲ್ಲ, ಬಟ್ ಮೂವಿ ಚೆನ್ನಾಗಿದೆ. ಹಾಂ ಹಾಂ ಇಷ್ಟೇ ಇದೆ. ಎಲ್ಲರೂ ಈ ಫ್ಯಾಮ್ಲಿ ನೋಡ್ಬಿಟ್ಟು ಬಂದುಬಿಟ್ಟು ನೋಡಿ, ಚೆನ್ನಾಗಿದೆ, ಸಖತ್ತಿದೆ, ಚೆನ್ನಾಗಿದೆ. ಚಂದನಣ್ಣ ಮೂವಿ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದೀರಾ. ಹಾಂ ಓಕೆ, ಬೆಳ್ಸೋಣ ಬೆಳ್ಸೋಣ, ನಾವು ಯಾವಾಗೂ ಸಪೋರ್ಟ್ ಇರ್ತೀವಿ.
ಮೂವಿ ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ, ಎಲ್ಲರೂ ಬಂದು ನೋಡ್ಬೇಕಂತ ಹೇಳ್ತಿದ್ದೀವಿ.
ಚೆನ್ನಾಗಿತ್ತಣ್ಣ ರಿವ್ಯೂ. ಮೂವಿ ಸಖತ್ತಾಗಿದೆ, ಕ್ಲೈಮ್ಯಾಕ್ಸ್ ಮೇಲೆ ಕ್ಲೈಮ್ಯಾಕ್ಸ್ ಇಟ್ಟಿದ್ದಾರೆ, ಸಖತ್.
ಸೂಪರ್ ಆಗಿತ್ತು, ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಅಲ್ಲ, ಕ್ಲೈಮ್ಯಾಕ್ಸ್ ಅಲ್ಲೆಲ್ಲ ಚೆನ್ನಾಗಿತ್ತು. ಸೆಕೆಂಡ್ ಹಾಫ್ ಮಾತ್ರ ಸೂಪರ್ ಆಗಿತ್ತು, ಟ್ವಿಸ್ಟ್ ಮೇಲೆ ಟ್ವಿಸ್ಟ್.
ಲವ್ ಸ್ಟೋರಿ ಚೆನ್ನಾಗೈತೆ, ಚೆನ್ನಾಗೈತೆ ಸರ್, ಚೆನ್ನಾಗೈತೆ ಮೂವಿ, ಚೆನ್ನಾಗೈತೆ, ನೋಡ್ಬೋದು. 100 ಡೇಸ್ ಪಕ್ಕ ಸರ್, ಚೆನ್ನಾಗೈತೆ ಮೂವಿ, ಚೆನ್ನಾಗೈತೆ, ಚೆನ್ನಾಗೈತೆ.
ಒಳ್ಳೆ ಪಿಕ್ಚರ್ ಅಣ್ಣ, ಒಳ್ಳೆ ಮೂವಿ, ಕಾಮಿಡಿ ಸೂಪರ್ ಆಗಿದೆ ಅಣ್ಣ, ಒಳ್ಳೆ ಪಿಕ್ಚರ್. ಇದು ಎರಡನೇ ಬಾರಿ ನಾನು ನೋಡ್ತಾ ಇರೋದು.